Hi, hello, ನಮಸ್ಕಾರ. Welcome to my channel Ruhi Creations. ನಾನಿವತ್ತು ಈ ವಿಡಿಯೋದಲ್ಲಿ 118 ವರ್ಷಗಳ ಇತಿಹಾಸದಲ್ಲಿ 4ನೇ ಬಾರಿಗೆ ಭರ್ತಿಯಾದಂತಹ ನಮ್ಮ ವಾಣಿವಿಲಾಸ ಸಾಗರ ಜಲಾಶಯದ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇದಕ್ಕೆ ವಾಣಿವಿಲಾಸ ಸಾಗರ ಅಂತಾನೂ ಕರೀತಾರೆ, ವಾಣಿವಿಲಾಸ ಪುರಾನು ಅಂತ ಕರೀತಾರೆ. ಆದ್ರೆ ನಾವೆಲ್ಲ ಇದಕ್ಕೆ ಮಾರಿಕಣ್ವಿ ಅಂತ ಕರಿತೀವಿ. ಇದು ನಮ್ಮೂರು, ನಾನು ಹುಟ್ಟಿ ಆಡಿ ಬೆಳೆದಂತಹ ನಮ್ಮ ಅಜ್ಜಿಯ ಊರು. ಮಾರಿಕಣಿವೆ ಡ್ಯಾಮ್ ಸೈಡಿಂದ ಹೋದ್ರೆ ಜಾಸ್ತಿ ಪಬ್ಲಿಕ್ ಬಂದಿರ್ತಾರೆ, ಅದಕ್ಕೆ ಬೇಡ ನಾವು ಹೊಸದುರ್ಗ ಸೈಡಿಂದ ಹೋಗೋಣ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಇಂದ ಅನ್ಕೊಂಡು, ಪಬ್ಲಿಕ್ ಇರಲ್ಲ ಅಂತ ಅನ್ಕೊಂಡು ನಾವು ಹೋದ್ರೆ ನಮ್ದು ಇಲ್ಲಿ ಎಕ್ಸ್ಪೆಕ್ಟೇಷನ್ ವರ್ಸಸ್ ರಿಯಾಲಿಟಿನೇ ಆಗ್ಬಿಡ್ತು. ಇಲ್ಲೂ ಅಷ್ಟೇ, ನಾವು ಹೋಗಿದ್ದು ವೀಕೆಂಡ್ ಅಲ್ಲಿ ಸಂಡೇ ಆಗಿದ್ರಿಂದ ತುಂಬಾ ಜನ ಸಾಗರನೇ ಇತ್ತು. ಅಷ್ಟೊಂದ್ ಜನ ಬಂದಿದ್ರು. ಏನೋ ನೋಡಿ ತುಂಬಾ ಖುಷಿ ಅನ್ಸ್ತು. ಫೈನಲಿ ನಾವು ನಮ್ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಕೋಡಿ ಬಿದ್ದು ಸುಮಾರು ಇವತ್ತಿಗೆ 10 ದಿನ ಆಗಿರಬಹುದು. 10 ದಿನದಲ್ಲಿ ಡೇ 1 ಕಂಪೇರ್ ಮಾಡಿದ್ರೆ ಡೇ 10 ಅಲ್ಲಿ ಎಷ್ಟು ನೀರು ಓವರ್ಫ್ಲೋ ಆಗಿ ಹರಿತಾ ಇದೆ ಅಂತಂದ್ರೆ ವೇದಾವತಿ ನದಿ ಮೈ ದುಂಬಿ ಖುಷಿಯಿಂದ ಧುಮುಕ್ತಾ ಇದ್ದಾಳೆ ಅಂತ ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿ ಓವರ್ಫ್ಲೋ ಆಗಿ ನೀರ್ ಬರ್ತಾ ಇದೆ. ಇದು ಹೊಸದುರ್ಗ ಮಾರಿಕಣಿವೆ ರೋಡ್. ಇದು ಹೊಸದುರ್ಗ ಇಂದ ಮಾರಿಕಣಿವೆ ಹೋಗೋ ರೂಟ್ ಅಲ್ಲಿ ಕೋಡಿ ಬಿದ್ದಿರೋ ನೀರು ಹರಿದು ಹೋಗ್ತಾ ಇದೆ. ಹಾಗಾಗಿ ಎರಡ್ ಕಡೆನೂ ಬ್ಯಾರಿಕೇಡ್ ಹಾಕ್ಬಿಟ್ಟು ಜನಕ್ಕೆ ಅಲ್ಲಿ ಆ ಸೈಡ್ ಅವ್ರು ಅಲ್ಲಿಂದ ನೋಡ್ಬೇಕು, ಈ ಸೈಡ್ ಅವ್ರು ಇಲ್ಲಿಂದ ನೋಡ್ಬೇಕು, ಆ ತರ ಮಾಡಿದ್ದಾರೆ. ಇಲ್ಲಿ ತುಂಬಾನೇ ಓವರ್ಫ್ಲೋ ಆಗಿದೆ. ತುಂಬಾ ಚೆನ್ನಾಗಿ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಏನೋ ನಮ್ಮೂರಲ್ಲಿ ಈ ತರ ಏನಾದ್ರು ಸ್ಪೆಷಲ್ ಆಗಿದೆ ಅಂತಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ನೋಡಕ್ಕೆ ಎರಡ್ ಕಣ್ಣು ಸಾಲಲ್ಲ ಅಂತಾರಲ್ಲ, ಆ ತರ ಅಷ್ಟೊಂದು ಖುಷಿ ಅನ್ಸುತ್ತೆ ನಮ್ಮೂರಲ್ಲಿ ನಾವು ಆಡಿ ಬೆಳೆದಂತಹ ಊರಲ್ಲಿ ಈ ತರ ಏನಾದ್ರು ಆದ್ರೆ. ಎರಡ್ ಕಡೆನೂ ಪೊಲೀಸ್ನವ್ರು ನಿಂತಿದ್ದಾರೆ. ಎಷ್ಟೋರ್ ಹೇಳ್ತಾ ಇದ್ದಾರೆ ಜನಗಳಿಗೆ ಮಧ್ಯ ಹೋಗ್ಬೇಡಿ ಹೋಗ್ಬೇಡಿ, ಯಾಕಂದ್ರೆ ನೀರಿನ ಮುಂದೆ ನಮ್ದೇನು ನಡೆಯಲ್ಲ ಫ್ಲೋ ಮುಂದೆ. ಹಂಗಾಗಿ ಪೊಲೀಸ್ನವರು ಎಷ್ಟು ರಕ್ಷಣೆ ಮಾಡ್ತಾ ಇದ್ದಾರೆ, ಅಲ್ಲೊಬ್ರು ಇಲ್ಲೊಬ್ರು ನಿಂತ್ಕೊಂಡು. ಆದ್ರೂನು ನಮ್ ಜನ ಕೇಳಲ್ಲ. ನಾವು ಹೋಗೋಕ್ಕೂ ಅರ್ಧ ಗಂಟೆ ಮುಂಚೆ ಇಲ್ಲೊಂದು ಇನ್ಸಿಡೆಂಟ್ ನಡೀತಂತೆ, ಆ ವಿಡಿಯೋನು ನಾನು ಟ್ಯಾಗ್ ಮಾಡಿರ್ತೀನಿ. ಬೇಡ ಹೋಗ್ಬೇಡಿ ಹೋಗ್ಬೇಡಿ ಅಂತಂದ್ರು ಮಿಡ್ಲಲ್ಲಿ ಹೋಗ್ಬಿಟ್ಟು ನೀರಲ್ಲಿ ಹರ್ಕೊಂಡು ಹೋಗ್ಬಿಟ್ರಂತೆ. ಹೇಗೋ ಆ ಟೈಮಲ್ಲಿ ಹಗ್ಗ ಇತ್ತು, ಅವ್ರ ಅದೃಷ್ಟ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೋಡಿ, ನೀವೇ ನೋಡಿ ಹೇಗವರು ಇಲ್ಲಿ ಏನ್ ಈಜ್ ಬಂದ್ರುನು ನಮ್ ಕೈಯಲ್ಲಿ ಏನು ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ವಾಟರ್ ಫೋರ್ಸ್ ಅಷ್ಟು ಜೋರಾಗಿರುತ್ತೆ. ಹಗ್ಗ ಇತ್ತು, ಹೇಗೋ ಮಾಡಿ ಅವರಿಗೆ ರೆಸ್ಕ್ಯೂ ಮಾಡಿ ಕರ್ಕೊಂಡ್ ಬಂದ್ರು. ಬಟ್ ಎಲ್ಲರ ಟೈಮಲ್ಲೂ ಈ ತರ ಆಗಲ್ಲ. ನೀರಿನ ಮುಂದೆ ನಮ್ದೇನು ನಡೆಯಲ್ಲ. ನೀರು, ಗಾಳಿ ಹಾಗೂ ಬೆಂಕಿ ಮುಂದೆ ನಾವ್ ಯಾವತ್ತೂ ನಮ್ ಶಕ್ತಿ ಪ್ರದರ್ಶನ ಮಾಡಕ್ ಹೋಗ್ಬಾರ್ದು. Thanks for watching. ಇನ್ನೂ ಇದೇ ತರ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Please subscribe to my channel Ruhi Creations.